ಲಕ್ಷ್ಮಕರ ರೀ, ಲಕ್ಷ್ಮಕರ.
ಯಾರದು? ತಡ್ರಿ, ಬನ್ನಿ ಒಂದ್ ನಿಮಿಷ. ಅಯ್ಯೋ ಸರ್, ಬರ್ರಿ ಸರ ಒಳಗ. ಎಷ್ಟೊತ್ತಾತ್ರಿ ಬಂದು ಬಾಗಲ್ಲಾಗ ನಿಂತ್ಬಿಟ್ರಲ್ಲ, ಒಳಗ್ ಬರ್ಬೇಕಿಲ್ರಿ? ಬರ್ರಿ ಬರ್ರಿ ಸರ, ಬರ್ರಿ.
ಅಯ್ಯ, ಏನಿಲ್ರಿ ಅಕ್ಕಾರ, ನಿಮ್ದು ಮಂಜ ಏನ್ ಮಾಡಾಕತ್ತಾನ್ರಿ? ಸಾಲಿಗೆ ಬಂದಿಲ್ಲ ನೋಡ್ರಿ ಇವತ್ತವ.
ಅಯ್ಯ ಮಾರಿ, ಇಲ್ಲೇ ಅವ್ರ ಅಪ್ಪನ ಕುಟ್ಟಾಗ ಹೊಲಕ್ಕೆ ಹೋಗ್ಯಾನ್ರಿ. ಹೊಲದ ಕಡೆ ಅವ್ರ ಅಪ್ಪನ ಕೆಲಸ ಐತೆ ಅಂತ ಹೊಂಟಿದ್ರ. ಇವ ನನಗೆ ಯಾಕ ಹೊಟ್ಟೆ ಜಾಡ್ಸಕತ್ತೈತೆ ಬೇ, ಮುಂಜಾನಿಂದ ಡಿಸೆಂಟ್ರಿ ಹತ್ ಬಿಟ್ಟೈತೆ ನನಗ, ನಾ ಸಾಲಿಗೆ ಹೋಗಕ್ ಒಲ್ಲೆ ಅಂತ ಹೇಳಿ ಹಠ ಮಾಡಿ ಅವ್ರ ಅಪ್ಪನ ಜೊತೆ ಹೊಲಕ್ಕೆ ಹೋಗ್ಯಾನ ನೋಡ್ರಿ.
ಡಿಸೆಂಟ್ರಿ ಹತ್ತೈತೋ ಏನ ಸುಳ್ಳು ಸುಳ್ಳು ಹೇಳಿ ನಾಟಕ ಮಾಡ್ಯಾನ್ರಿ? ಬರೇ ವಾರದಾಗ ಒಂದ್ ನಾಲ್ಕೈದು ಸತ ಅವ್ನ್ ಡಿಸೆಂಟ್ರಿ ಹತ್ತಿರ್ತೈತಿ, ಹೊಟ್ಟೆ ನುಸ್ತಿರ್ತೈತಿ, ತಲಿ ನುಸ್ತಿರ್ತೈತಿ, ಜ್ವರನ ಬರ್ತಿರ್ತಾವಲ್ರಿ.
ಹ್ಞೂ ರೀಪ ಸರ್, ಏನ್ರಿಪ್ಪ ಇವನ್ ಸಂಬಂಧ ಸಾಕ್ ಸಾಕಾಗ ಹೋಗೈತ್ ನೋಡ್ರಿ. ಓದಂಗಿಲ್ಲ ಅಂತಾನ, ಬರೆಯಂಗಿಲ್ಲ ಅಂತಾನ, ಬರೇ ಓಡಾತನ ಮಾಡ್ತಾನ್ರಿಪ್ಪ. ನೀವ ಬೆಶ ಹೊಡೀರಿ ಅವಂಗ.
ಅಯ್ಯೋ, ನಮ್ಮ ಮಾತಲ್ಲಿ ಕೇಳ್ತಾನ್ರಿ ಅಕ್ಕಾರ ಅವ. ನಮಗ ಏನ್ರ ಒಂದ್ ಮಾಡ್ತಾನ್ರಿ ಅವ. ಏನ್ ಮಾಡ್ಯಾನ ಗೊತ್ತೇನ್ರಿ ನಿಮ್ ಮಂಜ?
ಏನ್ ಮಾಡ್ಯಾನ್ರಿ?
ನಾನ್ ಕುಂದ್ರೋ ಕುರ್ಚ ಮ್ಯಾಗ ಮುಳ್ಳಿಟ್ಟನ್ರಿ ಮಗ. ಆ ಬಲ್ ನನ್ ಮಗ ಅದಾನ್ ಬಿಡ್ರಿ ಅವ. ಮುಳ್ಳಿಟ್ಬಿಟ್ಟ, ನಾ ಕುಂತ್ ಬಿಟ್ಟಾನಿ, ಬೇಷ ಮುಳ್ಳು ಚುಚ್ಚಿ ಬಿಟ್ಟೈತ್ರಿ, ಬಾಳ್ ನೋವಾಗ್ಬಿಟ್ಟೈತ್ರಿ ಅಕ್ಕಾರ. ಇದನ್ನೆಲ್ಲ ಹೇಳ್ಕೊಬಾರ್ದ್ರಿ, ಅಸಹ್ಯ ಆಗತ್ತ. ಮತ್ತ ಏನ್ ಮಾಡ್ಬೇಕ್ರಿ ಇನ್ನ? ಬ್ಯಾರೆ ಇದನ್ನ ಇಲ್ಲಲ್ಲ, ಅದಕ್ಕ ಹೇಳಾಕತ್ತೇನ್ ನೋಡ್ರಿ. ಅದಕ್ಕ ಸಾಲಿಗೆ ಬಂದಿಲ್ಲನ್ರಿ ಅವ ಇವತ್ತ. ನಿನ್ನೆ ಇಟ್ಟನ್ರಿ ಅವನ್ ಮಗ, ನಿನ್ನೆ ಮಾಡ್ಯಾನ. ನಿನ್ನೆಯಿಂದ ನನ್ನ ಮನಿಗೆ ಹೋಗೇನ್ರಿ, ಇವತ್ತು ಶಾಲಿಗೆ ಬಂದಿನಿ. ಸ್ವಲ್ಪ ಆರಾಮ್ ಅನ್ಸೈತಿ ಅಂತಂದು ದವಾಖಾನಿಗೆ ಹೋಗಿದ್ನಿ, ಡಾಕ್ಟರ್ ಮಲಾಮ್ ಕೊಟ್ಟಾರ್ರಿ.
ಅಯ್ಯೋ ಶಿವ ಶಿವ ಪರಮಾತ್ಮ, ಅವಂಗೇನಾಗಿತ್ತಿ ಕೆಟ್ಟ ಬ್ಯಾನಿ ಬರಲ್ ತಡ್ರಿ ಅವ. ಇವತ್ತು ಬರೀ ಕಾಶಿ ಇದು ಚುಚುಗ ಬರೀನ ಕೊಡ್ತೀನಿ ಅವಂಗ ಕಾಶಿ ಬೇಷಂಗ. ಆ ಪಾಪ ನಿಮ್ಗೆ ಹಂಗ ಮಾಡ್ಯಾನನ್ರಿ ಅವ? ಅಯ್ಯೋ ಯಶಿವನೇ, ನೋಡ್ರಿ ಬರ್ಲ್ ತಡ್ರಿ, ಮಾಡ್ತೀನಿ ತಡ್ರಿ ಅವಂಗ.
ಅಲ್ರಿ ಅಕ್ಕಾರ, ಏನ್ರಿ ಅವ ಹುಡುಗ ಹಿಂಗ್ ಮಾಡ್ತಾನ ಅಲ್ಲ, ಗೊತ್ತಾಗದಿಲ್ಲನ್ರಿ? ಏನ ಸಣ್ಣವದಾನ್ ಬಿಡ್ರಿ, ತರ್ಲೆ ಮಾಡ್ತಾನ ಹುಡುಗ, ತುಂಟಾಟ ಮಾಡ್ತೈತಿ ಅಂತಂದ್ರ ಹೋಗಿ ಹೋಗಿ ಇಂಥ ಕೆಲಸ ಮಾಡುದಾ? ನನಗರ ಶಾಕ್ ಶಾಕ್ ಹೋಗೈತ್ರಿ ಅಕ್ಕಾರ. ಒಂದ್ ಕಾಲಾಗ ಬುದ್ಧಿ ಹೇಳ್ರಿ ಒಟ್ಟು ನೀವ ನಿಮ್ಮ ಮಗ್ಗ. ಹೋಮ್ವರ್ಕ್ ಕೊಟ್ರ ಹೋಮ್ವರ್ಕ್ ಮಾಡ್ಕೊಂಡ್ ಬರೋದಿಲ್ರಿ ಅವ. ಏನ್ರ ಕೇಳಿದ್ರ ಮನ್ಯಾಗ ಕೆಲಸ ಇತ್ರಿ, ನಮ್ಮವ್ವಾರ ಆ ಕೆಲಸ ಹಚ್ಚಿದ್ರು, ನಮ್ಮವ್ವಾರ ಈ ಕೆಲಸ ಹಚ್ಚಿದ್ರು ಅಂತಾನ. ಮತ್ತ ಸಾಲಿಗೆ ನೋಡಿದ್ರ ದಿನ ಲೇಟಾಗಿ ಬರ್ತಾನ್ರಿ ಅವ, ಒಂದ್ ದಿನ ಲಘು ಬರುದಿಲ್ಲ. ಅದು ನಿನ್ನೇನ ಸ್ವಲ್ಪ ಸಾಲ್ಯಾಗ ಹುಡುಗಿಯರ ಮುಂದೆ ಬಗ್ಗಿ ನಿಂದ್ರಿಸಿದ್ ನೋಡ್ರಿ, ಅದಕ್ಕೇನ ಸಿಟ್ಟು ಬಂದೈತೆ ಏನೋ ಮಗ್ಗ ಅವಂಗ. ಚೋಟ್ ಮೆಣಸಿನ್ಕಾಯಿ ಅದಾನವ, ಬೇಷಂಗ ಇವತ್ತು ನನಗೆ ಸೇಡ್ ತೀರ್ಸ್ಕೊಂಬಿಟ್ಟಾನ್ರು ಅವ್ನ್ರಿ ಅವ.
ಅಯ್ಯೋ ಅಯ್ಯೋ, ಹೌದನ್ರಿ ಸರ?
ಇದ ಹುಟ್ಟು ಬುದ್ಧಿ ಕಡ್ತನಕ ಅಂತಂದು ಅದೇನ್ ಮಾಡಿದ್ರು ಹೋಗುದಿಲ್ರಿ ಅವ್ನ ಬುದ್ಧಿ. ಅವ್ರಪ್ಪ ಭಾಳ ಉಡಾಳಿದ್ನಂತ್ರಿ ಸಣ್ಣವಿದ್ದಾಗ, ಅವ್ರ ಅಪ್ಪನ ಬುದ್ಧಿನ ಇವಂಗ ಬಂದೈತಿ ನೋಡ್ರಿ. ಇವ ಜಗ್ ಉಡಾಳ್ದನ್ರಿ ಸರ, ನಮಗೂ ಸಾಕು ಬೇಕಾಗೈತ್ರಿಪ್ಪ, ಸಾಕ್ ಸಾಕಾಗ್ ಹೋಗೈತ್ರಿ. ಎಷ್ಟಂತ ಹಿಡಿತೀರಿ ನೀವು ಹೇಳ್ರಿ. ಆ ಅದ್ರಾಗ ನಮ್ಮ ಅತ್ತಿಯವರು ಮುದ್ದು ಮಾಡ್ಬಿಟ್ಟಾರ್ರಿ ಅವ್ನ್ ಭಾಳ. ನಾ ಒಬ್ನ ಮೊಮ್ಮಗ ಒಬ್ನ ಮೊಮ್ಮಗ ಅಂತಂದ ಜಗ್ ಜೀವ ಮಾಡ್ತಾರ ರೀ. ಅದಕ್ಕ ಹಂಗ ನೆತ್ತಿ ಮ್ಯಾಗ ಏಳಿ ಕುಂತ್ ಬಿಟ್ಟಾನ್ರಿ ಅವ. ಇವತ್ ನೋಡ್ರಿ ನಿಮ್ಗ ಕುಂಡಿಗೆ ಮುಳ್ಳು ಚುಚ್ಚಿ ಬಿಟ್ಟಾನ್ರಿ ಬೇಷಂಗ. ಬರ್ಲ್ರಿ ಅವ, ಅವನ್ನ ಬೇಷಂಗ ಮಾಡ್ತೇನ್ರಿ.
ಆಯ್ತು ತೋರಿ ಅಕ್ಕಾರ, ಹೊಡಿಯೋದ್ ಬಡಿಯೋದ್ ಏನ್ ಮಾಡ್ಬೇಡ್ರಿ, ಚಂದಾಗ್ ತಿಳಿಸಿ ಹೇಳ್ರಿ ಅವಂಗ, ತಿಳ್ಕೊಂತಾನ್ರಿ, ದೊಡ್ಡವದಾನ.
ಏನದ ಏನ್ ಬಾಯಿ? ಯಾರು ಮಾಸ್ತರ? ಏನ್ರಿ ಮಾಸ್ತರ ಮನಿ ಮಠ ಬಂದ್ಬಿಟ್ರಲ್ಲ?
ಏನಿಲ್ರಿ ಅಮ್ಮಾರ, ನಿಮ್ಮ ಅಮ್ಮಗಂದು ಫಿರ್ಯಾದಿ ಹೇಳಕ್ ಬಂದಿದ್ ನೋಡ್ರಿ, ಸಾಲಿ ಕಡೆ ಮನಿ ಕಡೆ ಸಾಲ್ಯಾಗ ಮಾಡೋ ಫಿರ್ಯಾದಿನ ಹೇಳಾಕತ್ತಿದ್ ನೋಡ್ರಿ ಅವ್ರ ಓರ್ ಮುಂದ.
ನೋಡ್ರಿ ಅತ್ತಿಯವ್ರ, ನೀವು ಹೊಡಿಬೇಡ ಬಡಿಬೇಡ ಅಂತ ಹೇಳ್ತೀರಿ, ಮುದ್ದು ಮಾಡ್ತೀರಿ. ಆ ಸರ್ ಪಾಪ ಅವ್ರ ಕುರ್ಚನ್ಯಾಗ ಮುಳ್ಳಿನ ಕಂಟಿ ಇಟ್ಬಿಟ್ಟಾನಂತ, ಬೇಷಂಗ ಮುಳ್ಳು ಇಟ್ಬಿಟ್ಟಾನಂತ, ಚುಚ್ಚಿ ಬಿಟ್ಟದಂತ ನೋಡ್ರಿ ಅವ್ರ ಕುಂಡಿಗೆ ಬೇಷಂಗ. ಆ ಪಾಪ ನೋಡ್ರಿ ಬಂದು ಮನಿ ಮಠ ಹೇಳಕ್ ಬಂದಾರ್ರಿ ಅವ್ರ ಅತ್ತಿಯವ್ರ. ಅದಕ್ಕರಿ ನಾನು ಅವ್ನ ಬೇಷಂಗ ಹಾಕೊಂಡು ಹೊಡಿಯೋದ್ರಿ. ಅಯ್ಯೋ ಅಯ್ಯೋ ಹೌದಾ? ಅಯ್ಯೋ ನನ್ನ ಮೊಮ್ಮಗ ಸಣ್ಣದೈತೆ ಅದಿನ್ನ ಸರ, ನೀವು ತಪ್ಪು ತಿಳ್ಕೊಬೇಡ್ರಿ, ನನ್ನ ಮೊಮ್ಮಗ ಸಣ್ಣವದನ್ರಿ, ಅವಂಗ ಇನ್ನೂ ಏನೋ ಗೊತ್ತಾಗೋದಿಲ್ರಿ. ಏನ ಹುಡುಗಾಟಿಗೆ ಬುದ್ಧಿ ಮಾಡೈತಿ, ಹೋಲ್ ಬಿಡ್ರಿ, ನಾವು ತಿಳಿಸಿ ಹೇಳ್ತೇನಂತ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ. ಆ ಮತ್ತೆ ಡಾಕ್ಟರ್ ಕಡೆ ಹೋಗಿದ್ರೇನ್ರಿ?
ಹ್ಞೂ ರೀ ಅಮ್ಮಾರ, ಹೋಗಿ ಬಂದೀನ್ರಿ. ಆಯ್ತು ತೋರಿ, ಒಂದ್ ಸ್ವಲ್ಪ ಸಾಲ್ಯಾಗ ಭಾಳ ಅರ್ಜೆಂಟ್ ಕೆಲಸ ಐತಿ, ಹೋಗ್ತೀನಂತ.
ಅಯ್ಯ ಅಯ್ಯ, ಅವ ನೋಡು ಮುಲ್ಲಾ ಸರ್ ಏನೋ ಒಂದು ತುಣುಕ ಮುಳ್ಳು ಇಟ್ಟಿದ್ದಾನ, ಅದನ್ನ ಹೇಳಾಕ ಇಲ್ಲಿ ಮಠ ಬಂದ ಮನಿ ಮಠ ಅಳೆಗಾಡ್ಸ್ಕೊಂತ. ಆ ಭಾರಿ ಅದ ಬಿಡಿ ಸರ್ ಮಾಸ್ತರ. ಅತ್ತಿಯವ್ರ ಇವತ್ತ ಅವ್ರಿಗೆ ಮುಳ್ಳಿಟ್ಟಾನ, ನಾಳೆ ಇನ್ಯಾರಿಗೆ ಮುಳ್ಳು ಇಡ್ತಾನ ಏನಿವ? ಆ ನಾಳೆ ನಿಮಗೂ ಏನ್ರ ಒಂದ್ ಗತಿ ಮಾಡ್ತಾನ್ರಿ ಇವ. ಸುಮ್ಮನೆ ಅವಂಗ ಹಾಸ್ಟೆಲ್ಗೆ ಹಾಕ್ಬಿಡುನ್ ತಗೋರಿ. ಅಯ್ಯೋ ಅಯ್ಯೋ ಬೇಡ ಯವ್ವ, ಇವ್ದ ಒಂದ್ ಮೊಮ್ಮಗ ಆ ಹಾಸ್ಟೆಲ್ಗೆ ಯಾಕೆ ಹಾಕ್ತೇವನ್ನ, ಪಾಪ ಇನ್ನು ಸಣ್ಣದೈತದ. ನಾ ಹೇಳ್ತೇನೆ ತಗೋ ತಿಳಿಸಿ, ಇನ್ಮ್ಯಾಗ ಹಂಗ ಮಾಡ್ಬಾರ್ಪ ಮಂಜ, ಚಂದಾಗಿರು, ಚಂದಾಗ ಓದಕೋ, ಅಭ್ಯಾಸ ಮಾಡು ಅಂತ ಹೇಳ್ತೇನಂತ. ನೀನು ಅವ್ನ್ ಹೊಡಿಯೋದು ಬಡಿಯೋದು ಮಾಡಕ್ ಹೋಗ್ಬೇಡ. ಏನನ್ರಿ ಏನ್ ಮಾಡಿಡ್ತೀರಿ ಏನ ಯವ್ವ, ನನಗರ ಸಾಕ್ ಸಾಕಾಗಿ ಹೋಗೈತವ ಅವ್ನ ಕಾಲಾಗ. ಏನಾರ ಮಾಡ್ಕೊರಿ. ಹೋಗ್ ಹೋಗ್, ಒಂದು ಕಪ್ ಚಾ ಮಾಡ್ಕೊಂಬ ಹೋಗ್. ಏನಮ್ಮ ಬಾಗಿಲ್ದಾಗ ನಿಂತು ಬಿಟ್ಟಿ ಹೊರಗ್ ಸುಮ್ಮನೆ? ಅಯ್ಯ ಬಂದೇನಪ್ಪ, ಬಾ. ಎಲ್ಲಿ ಹೋಗಿದ್ದಿ ಇಷ್ಟೊತ್ತನ? ಎಷ್ಟೊತ್ತಾತು ನಿನ್ ದಾರಿ ಕಾಯಕ್ ಕುಂತ, ಸಾಲಿಗೆ ಹೋಗಿಲ್ಲ ಅನ್ಲ? ಇಲ್ಲ ಅಮ್ಮ, ಹಂಗ ಹೊಟ್ಟೆ ನೋಸಾಕತ್ತಿತ್ತ, ಅದಕ್ಕೆ ಸಾಲಿಗೆ ಹೋಗಿಲ್ಲ ನಾನು ಇವತ್ತ. ಈಗ ಹೋಗಿ ಮಕ್ಕೊಂಡ್ಬಿಡ್ತೇನೆ ಸುಮ್ಮನೆ. ಹೌದನಪ್ಪ? ಅಯ್ಯೋ ಯಶುನೇ, ಹೋಗು, ಚಾ ಮತ್ತೆ ಪಾರ್ಲೆಜಿ ಬಿಸ್ಕಿಟ್ ತಿನ್ನು, ಹೊಟ್ಟೆ ಜಾಡ್ಸೋದು ಕಮ್ಮಿ ಆಗತ್ತ. ಸ್ವಲ್ಪ ಹೊತ್ತು ಮಕ್ಕೋ, ಆಮೇಲೆ ಎದ್ಬೇಕಾರ ಏನ್ರ ತಿನ್ನುವಂತೆ. ಹ್ಞೂನಮ್ಮ. ಅಲ್ಲಲೋ, ಸಾಲ್ಯಾಗ ಸರ್ ಮಾಸ್ತರ್ ಕುಂಡಿಗೆ ಮುಳ್ಳು ಚುಚ್ಚಿ ಅಂತ, ಅವ್ರ ಕುರ್ಚದಾಗ ಮುಳ್ಳಿಟ್ಟಿ ಅಂತ, ಯಾಕ ಹಂಗ್ಯಾಕ್ ಮಾಡಿದಿ?
ನಾನಾ? ಏ ಇಲ್ಲಮ್ಮ, ಸುಳ್ಳು ಹೇಳ್ಯಾರ ನೋಡಿ. ಯಾರು ಹೇಳ್ಯಾರ ನಿನಗ? ಅಯ್ಯಯ್ಯ, ನಿಮ್ ಸರ್ ಬಂದಿದ್ನ ಯಪ್ಪ ಇಷ್ಟೊತ್ತನ. ನಿಮ್ಮ ಅವನ ಮುಂದ ನಿಂದೆಲ್ಲ ಪಿರ್ಯಾದಿ ಹೇಳಿ ಹೋಗ್ಯಾನ ನೋಡ. ಆ ಮಾಸ್ತರ್ ಬಂದಿದ್ದ, ನಿಮ್ಮವ್ವ ಬೈಯ ಕುಂತಿದ್ಲು, ಸಿಟ್ಟನು ಆಗಿದ್ಲು. ಹೊಡಿತೀನಿ ಬಡಿತೀನಿ ಬರಿ ಕೊಡ್ತೀನಿ ಅವಂಗ, ಬರ್ಲಿ ಅವ ಅಂತ ಹೇಳಿ ಬೈಯ ಕುಂತಿದ್ಲ. ನಾನು ತಿಳಿಸಿ ಹೇಳಿದ್ನಿ, ಸಣ್ಣವದಾನವ ಗೊತ್ತಾಗುದಿಲ್ಲ, ಏನೋ ತಪ್ಪು ಮಾಡಿದ ಹುಡುಗಾಟಿಗೆ ಬುದ್ಧಿ, ಇನ್ನೊಮ್ಮೆ ಹಂಗ ಮಾಡುದಿಲ್ಲವ ಅಂತ ಹೇಳೇನಿ. ನೀನು ಇನ್ನೊಮ್ಮೆ ಹಂಗ ಮಾಡಕ್ ಹೋಗ್ಬೇಡಪ್ಪ, ಏನಪ್ಪ? ನೋಡಮ್ಮ, ನನಗ ಹುಡ್ಗ್ಯಾರ ಮುಂದ ಸರ್ ಅಸಹ್ಯ ಮಾಡ್ತಾನ, ಮತ್ ನನಗ ಅಸಹ್ಯ ಆಗೋದಿಲ್ಲನ? ಅವರೆಲ್ಲ ನಗ್ತಾರ. ಮತ್ತ ಶಾಲೆ ಬಿಟ್ಟಿನ ಮಂಜಗ್ ಬಗ್ಗಿ ನಿಂದ್ರಿಸಿದ್ರು, ಮಂಜಗ್ ಬಗ್ಗಿ ನಿಂದ್ರಿಸಿದ್ರು ಅಂತಂದು ಅವ್ರು ನನ್ನ ಮಕ ನೋಡಿ ನಗತಾರ, ನನಗ ಅಸಹ್ಯ ಆಗತ್ತ ಬೇ. ಹೌದನ? ಆತ್ ತಗೋ, ನೀ ಇನ್ನೊಮ್ಮೆ ಚಂದಗ ಶಾಲಿಗೆ ಹೋಗು, ಅಭ್ಯಾಸ ಮಾಡು, ಕರೆಕ್ಟ್ ಟೈಮಿಗೆ ಹೋಗು, ಲೇಟಾಗಿ ಹೋಗ್ಬೇಡ. ಬರೇ ನೀನು ಶಾಲಿ ತಪ್ಪಿಸ್ಬೇಡಪ್ಪ. ಅವ್ರು ನಿಂಗೆ ಚಲೋದ ಕೇಳ್ತಾರ, ಏನಂದೆ? ಇನ್ಮೇಲೆ ಹಂಗೆ ಮಾಡಕ್ ಹೋಗ್ಬೇಡ, ಏನ? ಮತ್ತೆ ನೀ ಹಿಂಗ್ ಉಡಾತನ ಮಾಡ್ತೀಯ, ನಿಮ್ಮವ್ವ ನನಗೆ ಬೈತಾಳ, ನೀವರಿ ಅವಂಗ ಸಡ್ಲು ಕೊಟ್ಟಿದ್ದು, ನೀವರಿ ಅವಂಗ ಸಡ್ಲು ಕೊಟ್ಟಿದ್ದು ಅಂತಾಳ. ನಿನಗ ಹೊಡ್ಸಾಕ ನನಗ ಮನಸ್ಸು ಬರುದಿಲ್ಲಪ್ಪ. ಇರೋ ಒಬ್ಬ ಮೊಮ್ಮಗದಿ, ಅದಕ್ಕೆ ಸುಮ್ಮನೆ ನಿನ್ನ ಮೇಲೆ ಜೀವದೇನ್ ನಾನು. ಇನ್ನೊಮ್ಮೆ ಹಂಗೆ ಮಾಡಕ್ ಹೋಗ್ಬೇಡ, ಏನ? ಹ್ಞೂ, ಆತ್ ತಗೋಬೆ ಅಮ್ಮ. ಹ್ಞೂ, ಹೋಗ್, ಹೊಟ್ಟೆ ಜಾಡ್ಸಕತ್ತೈತಂದಲ್ಲ, ಹೋಗ್ ಮಕ್ಕ, ಹೋಗ್ ಒಳಗೆ ಹೋಗಿ. ಹ್ಞೂ, ನನಗೆ 2 ರೂಪಾಯಿ ಕೊಡು, ನಾನು ಇಲ್ಲೇ ಹೋಗಿ ಏನಾರ ತಿಂದು ಬರ್ತೇನಂತ ಅಂಗಡಿ ಕಡೆ. ಹಾ, ಅಲ್ಲಿ ಮಸಾಲೆ ಡಬ್ಬಿ ಹಿಂದಿಟ್ಟೆ ನೋಡಿ, 2 ರೂಪಾಯಿ ತಗೋ. ತಗೊಂಡು ನಿನಗೆ ಏನ್ ಬೇಕು ನೋಡಿ ತಗೊಂಡು ತಿನ್ನು. ಹಾ, ಮತ್ತ ಅಂತದಿಂತ ತಿನ್ಬೇಡಪ್ಪ, ಮೊದ್ಲ ಹೊಟ್ಟೆ ಜಾಡ್ಸಕತ್ತೈತಂತಿ. ಹಾ, ಹ್ಞೂ ಅಮ್ಮ, ಆತ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ಹಂಗ ನಮ್ಮ ವಿಡಿಯೋ ಹೆಂಗ ಅನಿಸ್ತಂತ ಕಮೆಂಟ್ ಮಾಡ್ರಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಸಪೋರ್ಟು ನಮ್ಗೆ ಬೇಕು. ನೀವು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನಮ್ಗೆ ವಿಡಿಯೋಸ್ ಮಾಡಾಕ ಮನಸ್ಸು ಬರೋದಿಲ್ಲ, ವ್ಯೂಸ್ ಬರ್ತಾ ಇಲ್ಲ. ಪ್ಲೀಸ್ ವ್ಯೂಸ್ ಮಾಡ್ರಿ, ಶೇರ್ ಮಾಡ್ರಿ. Thank you.